ಇವತ್ತಿನ ಮೊದಲ ಸ್ಟೋರಿ ಬಿಗ್ ಸ್ಟೋರಿ. siddaramaiah ಪತ್ನಿಗೆ ಮೂಡಾ ಸೈಟು ಹಂಚಿಕೆ ಪ್ರಕರಣದ ಸಂಬಂಧ ಸಿಎಂ siddaramaiah ಪಾಲಿಗೆ ಇವತ್ತು ಬಿಗ್ ಡೇ. ಇವತ್ತು ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ ಭವಿಷ್ಯ ನಿರ್ಧಾರ ಆಗತ್ತೆ. ಇವತ್ತು ಹೈಕೋರ್ಟ್ನಲ್ಲಿ siddaramaiah ಅರ್ಜಿ ತೀರ್ಪು ಬರುತ್ತೆ. ಮಧ್ಯಾಹ್ನ 12 ಗಂಟೆಗೆ ಆದೇಶ ಪ್ರಕಟಿಸಲಿದೆ ಹೈಕೋರ್ಟ್. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಸಿಎಂ ಅರ್ಜಿ ಕುರಿತು ಆದೇಶ. ಮೂಡಾ ಕುರಿತು ರಾಜ್ಯಪಾಲರ ತನಿಖೆ ಆದೇಶನ ಸಿಎಂ siddaramaiah ಪ್ರಶ್ನಿಸಿದ್ರು. siddaramaiah ವಿರುದ್ಧದ ತನಿಖೆ ಕುರಿತು ಇವತ್ತು ಮಹತ್ವದ ತೀರ್ಪು. ವಾದ ಪ್ರತಿವಾದ ಎರಡೂ ಆಗಿದೆ. ಈಗ ತೀರ್ಪನ್ನ ನ್ಯಾಯಾಲಯ ಕಾಯ್ದಿರಿಸಿದೆ. ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆ ಆದೇಶವನ್ನ ಸಿಎಂ ಪ್ರಶ್ನಿಸಿದ್ರು. ತನಿಖೆಗೆ ಅಸ್ತು ಅನ್ನತ್ತಾ ಕೋರ್ಟ್ ಅಥವಾ ಸರಿ ಇಲ್ಲ ಅನ್ನತ್ತಾ ಸದ್ಯದ ಕುತೂಹಲ ಇದೆ. ಆದರೆ ಇದರ ರಾಜಕೀಯ ಮೇಲಾಟಗಳಿಗೂ ಕೂಡ ಒಂದು ವೇದಿಕೆ ಈಗಾಗಲೇ ರೆಡಿ ಆಗಿದೆ. ಗುಸುಗುಸು ಚರ್ಚೆಗಳು ನಡೆದಿದ್ವು. ಹಾಗಾಗಿ ಬಿಗ್ ರಿಲೀಫ್ ಸಿಗುತ್ತಾ ಇಲ್ಲ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ siddaramaiah ಅವರೇ ಹೋಗ್ಬೇಕಾಗತ್ತಾ ಅನ್ನೋದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಪ್ರಶಾಂತ್, ವಾದ ಪ್ರತಿವಾದ ನಡೀತು, ಪ್ರಬಲ ವಾದ ಎಲ್ಲರಿಂದನೂ ಮಂಡನೆ ಆಯಿತು. ಈಗ ತೀರ್ಪಿನ ಸಮಯ 12 ಗಂಟೆ ಟಿಕ್ ಟಿಕ್ ಆರಂಭ ಆಗಿದೆ.
ಭವನ, 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಏನು siddaramaiah ಮುಖ್ಯಮಂತ್ರಿ ಆದರು, ಅದಾದ ನಂತರದ ಅತಿ ದೊಡ್ಡ ರಾಜಕೀಯ ದಿನ ಇವತ್ತು ಅಂತ ನನಗನ್ಸುತ್ತೆ. ಯಾಕಂದರೆ ಮ್ಯಾಟರ್ ಕೋರ್ಟ್ನಲ್ಲಿದ್ದರೂ ಕೂಡ ಪೊಲಿಟಿಕಲಿ ಎಷ್ಟು ಇಂಪಾರ್ಟೆನ್ಸ್ ಇದೆ ಇದಕ್ಕೆ ಅಂತಂದರೆ, ಒಂದು ವೇಳೆ siddaramaiahನವರ ಪರವಾಗಿ ಏನಾದರೂ ಹೈಕೋರ್ಟ್ ನೋಡಿ, ಹೈಕೋರ್ಟ್ನಲ್ಲಿರ್ತಕ್ಕಂಥ ಪ್ರಕರಣ ಏನು, ಹೈಕೋರ್ಟ್ನಲ್ಲಿ ಮೂಡಾದಲ್ಲಿ ಯಾವ ತನಿಖೆ ನಡೆಸಬೇಕು, ತನಿಖೆ ನಡೆಸಬೇಕಾ ಅಂತಕ್ಕಂಥದ್ದು ಪೆಂಡಿಂಗ್ ಇಲ್ಲ.
ಹ್ಮ್ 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 ಹೌದು.
ಹೈಕೋರ್ಟ್ ನೋಡ್ತಾ ಇರತಕ್ಕಂಥದ್ದು ಸೆಕ್ಷನ್ 17A ಅಡಿಯಲ್ಲಿ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಏನಿದೆ.
ಹ್ಮ್ ಹ್ಮ್ ಹ್ಮ್
ಮೊದಲೆಲ್ಲ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಡ್ತಾಯಿದ್ರು ಸೆಕ್ಷನ್ 19 ಅಡಿಯಲ್ಲಿ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ.
ಹ್ಮ್
ಆದರೆ ಇದರಲ್ಲಿ ರಾಜ್ಯಪಾಲರು ಏನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎರಡೂ ಕಡೆಯ ದಾಖಲೆಗಳನ್ನು ಗಮನಿಸಿದ ನಂತರ ನನಗೊಂದಿಷ್ಟು ಸಂದೇಹಗಳಿವೆ.
ಹ್ಮ್ ಹ್ಮ್
ಆ ಸಂದೇಹಗಳನ್ನು ಪರಿಹರಿಸಬೇಕಾದ್ರೆ ಒಂದು ನಿಷ್ಪಕ್ಷಪಾತ
ಹ್ಮ್ ಹ್ಮ್ ಹ್ಮ್
ತನಿಖೆಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದಾರೆ. That is very important.
Hmm hmm hmm
17A ಅಡಿಯಲ್ಲಿ 2018ರಲ್ಲಿ ಅಮೆಂಡ್ಮೆಂಟ್ ಬಂದ ನಂತರ ಈ ಸೆಕ್ಷನ್ 17A ಅಡಿಯಲ್ಲಿ ಕೊಡಲಾಯಿತು. ಸೆಕ್ಷನ್ 17A ಏನು ಹೇಳುತ್ತೆ ಅಂತಂದರೆ, ಯಾವುದೇ ಒಬ್ಬ investigating officer can approach competent authority. ಈಗ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ರಾಜ್ಯಪಾಲರು, MLAಗಳ ಸಂದರ್ಭದಲ್ಲಿ ಸ್ಪೀಕರ್ಗಳು, ಅಧಿಕಾರಿಗಳ ಸಂದರ್ಭದಲ್ಲಿ ಸರ್ಕಾರ. ಕಾಂಪಿಟೆಂಟ್ ಅಥಾರಿಟಿ ಹತ್ರ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಹೋಗಬೇಕು ಅಥವಾ ಆಫೀಸರ್ ಹೋಗಬೇಕು ಅಂತಕ್ಕಂಥದ್ದನ್ನು ಹೇಳುತ್ತೆ. ಆದರೆ ರಾಜ್ಯಪಾಲರ ಪರವಾಗಿ ವಾದ ಮಂಡಿಸಿರ್ತಕ್ಕಂಥ ವಕೀಲರು ಏನು ಹೇಳಿದರು, ಎಲ್ಲೂ ಕೂಡ ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿ siddaramaiah ನವರು ತಪ್ಪು ಮಾಡೇ ಬಿಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ತಪ್ಪುಗಳು ನಡೆದಿರ್ತಕ್ಕಂಥದ್ದು ದಾಖಲೆಗಳಿಂದ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. It has to be proved by investigation. ಹಾಗಾಗಿ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ, ನಾವು ತನಿಖೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ತುಂಬ ಸುದೀರ್ಘವಾಗಿರ್ತಕ್ಕಂಥ ವಾದವನ್ನು ಹೈಕೋರ್ಟ್ನಲ್ಲಿ ಮಂಡಿಸಿದರು. ಹೀಗಾಗಿ ಸೆಕ್ಷನ್ 17A ಅಡಿಯಲ್ಲಿ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡುವ ಅಧಿಕಾರ ರಾಜ್ಯಪಾಲರಿಗೆ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನು ಮಾತ್ರ ಹೈಕೋರ್ಟ್ ಇವತ್ತು ತನ್ನ ಆದೇಶ ಕೊಡಲಿದೆ. ಆದರೆ ಇಂಟ್ರೆಸ್ಟಿಂಗ್ಲಿ ಜಸ್ಟಿಸ್ ನಾಗಪ್ರಸನ್ನ ಪೀಠ ಬರೀ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಸರಿ ಇದೆಯೋ ತಪ್ಪು ಅಂತಕ್ಕಂಥದ್ದನ್ನು ಮಾತ್ರ ಪರಿಗಣಿಸಲಿಲ್ಲ, ಮೆರಿಟ್ಸ್ ಆಫ್ the ಕೇಸ್ಗೆ ಹೋದರು. ಹೀಗಾಗಿ ಇಡೀ ಮೂಡಾ ಪ್ರಕರಣದಲ್ಲಿ ಏನೇನಾಯಿತು ಅಂತಕ್ಕಂಥದ್ದರ ಬಗ್ಗೆ ದೂರುದಾರ ವಕೀಲರು ಕೂಡ, ಅವರು ಮೊದಲೇ ಕೇವಿಯೇಟ್ ಸಲ್ಲಿಸಿದ್ರು, ಹೀಗಾಗಿ ದೂರುದಾರ ವಕೀಲರು ಕೂಡ ಸುದೀರ್ಘವಾಗಿರ್ತಕ್ಕಂಥ ವಾದ ಮಂಡನೆಯನ್ನು ಮಾಡಿದರು. ಈಗ ಒಂದು ವೇಳೆ ಹೈಕೋರ್ಟ್ ಇಲ್ಲ ಸೆಕ್ಷನ್ 17A ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಪ್ರೊಸೀಜರಲ್ ಲ್ಯಾಪ್ಸ್ ಆಗಿದೆ ಅಂತಕ್ಕಂಥದ್ದನ್ನು ಹೇಳಿದರೆ ವಾಪಸ್ ರಾಜ್ಯಪಾಲರಿಗೆ ಕಳಿಸ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡ್ರೆ ರಾಜ್ಯಪಾಲರಿಗೆ ದೊಡ್ಡ ಮುಖಭಂಗ ಆಗುತ್ತೆ. ಈಗ HR Bharadwaj 2011ರಲ್ಲಿ ಯಡಿಯೂರಪ್ಪನವರ ವಿರುದ್ಧ ಇದೇ ರೀತಿ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದರು 19ರಲ್ಲಿ. ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಟ್ಟಾಗ ಯಡಿಯೂರಪ್ಪನವರು ಅದನ್ನು ಕೋರ್ಟ್ನಲ್ಲಿ ಪ್ರಶ್ನಿಸಲಿಲ್ಲ. ರೌಂಡ್ ಅಬೌಟ್ ಮಾರ್ಚ್ನಲ್ಲಿ, ಮಾರ್ಚ್ 21, ಜನವರಿನ ಮಾರ್ಚ್ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನನ್ನು ರಾಜ್ಯಪಾಲರು ಕೊಟ್ಟರು, ಯಡಿಯೂರಪ್ಪನವರು ರಾಜೀನಾಮೆ ಕೊಡಲಿಲ್ಲ. ನಂತರ ಜುಲೈ ಅಂತ್ಯದಲ್ಲಿ ಜಸ್ಟಿಸ್ ಸಂತೋಷ್ ಹೆಗಡೆ ಆಗ ಲೋಕಾಯುಕ್ತರಾಗಿದ್ದರು, ಅವರಿಗೆ ಗಣಿ ಹಗರಣದ ತನಿಖೆಯ ಒಂದು ಜವಾಬ್ದಾರಿಯನ್ನು ಕೊಡಲಾಗಿತ್ತು. ಕುಮಾರಸ್ವಾಮಿ ಸರ್ಕಾರ ಇದ್ದಾಗಲೇ ಅದನ್ನು ಕೊಡಲಾಗಿತ್ತು. ಅವ್ರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಪ್ರೇರಣಾ ಟ್ರಸ್ಟ್ನ ಪ್ರಕರಣ ಬಂತು. ನಂತರ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕಾಯಿತು, ಜೈಲಿಗೆ ಹೋಗಬೇಕಾಯಿತು. ಅದಾದಮೇಲೆ ಅವ್ರು ಹೈಕೋರ್ಟನ್ನು ಅಪ್ರೋಚ್ ಮಾಡಿದ್ರು. ಹೈಕೋರ್ಟ್ ಹೇಳ್ತು, ನೋಡಿ ರಾಜ್ಯಪಾಲರಿಗೆ ಅಧಿಕಾರ ಇದೆ, ಅವರೇನು ಕ್ಯಾಬಿನೆಟ್ ಸಲಹೆಯನ್ನು ಕೇಳಬೇಕಿಲ್ಲ, ಆದರೆ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಡುವ ಸಂದರ್ಭದಲ್ಲಿ ಅವರು ರೀಸನಿಂಗ್ ಬರೀಬೇಕು. ಅವ್ರಿಗೆ ವಿವೇಚನೆಯ ಅಧಿಕಾರ ಇದೆ, ಆದರೆ ಅವರು ರೀಸನಿಂಗ್ ಬರೀಬೇಕು. ರೀಸನಿಂಗ್ ಬರೆದು ಏನು ತಪ್ಪಾಗಿದೆ, ಅನ್ನೋದನ್ನು ರಾಜ್ಯಪಾಲರು ದಾಖಲಿಸಬೇಕು. HR Bharadwaj ಅದನ್ನು ದಾಖಲಿಸಲಿಲ್ಲ. ಐದು ದೂರುಗಳು ಬಂದಿದ್ವು, ಬಾಲರಾಜ್ ಮತ್ತು ಸಿರಾಜಿನ್ ಪಾಷಾ, ಅವೆಲ್ಲವನ್ನು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ಬಿಟ್ರು.
ಹ್ಮ್
ಹೀಗಾಗಿ ಹೈಕೋರ್ಟ್ ಅದನ್ನು ಸ್ಟೇ ಮಾಡ್ತು. Still the matter is pending in Supreme Court.
ಹ್ಮ್
ನನಗನ್ಸುತ್ತೆ ಆ ಪ್ರಕರಣದ ಆಧಾರದ ಮೇಲೆ ಈಗಿನ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ಗೆ ಮ್ಯಾಟರನ್ನು ಕೊಡದೆ, ಯಾಕಂದರೆ ಈಗ ನೋಡಿ 2 ತಿಂಗಳಿಂದ ಮುಡಾ ಹಗರಣದ ಬಗ್ಗೆ ಚರ್ಚೆ ನಡೀತಾ ಇದೆ.
ಹ್ಮ್ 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 ಹೌದು.
ಆದರೆ ಈಗ siddaramaiah ನವರು ಸರಿ ಇದೆಯೋ ತಪ್ಪಿದೆಯೋ ಅಂತಕ್ಕಂಥದ್ರ ಬಗ್ಗೆ ಎರಡೂ ಆರ್ಗ್ಯುಮೆಂಟ್ ಪಬ್ಲಿಕ್ ಡೊಮೇನ್ನಲ್ಲಿವೆ.
ಹ್ಮ್ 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 ಹ್ಮ್
siddaramaiah ನವರು ಎಲ್ಲೂ ಒಂದು ಸಹಿ ಹಾಕಿಲ್ಲ, ಈ ಆರ್ಗ್ಯುಮೆಂಟು ಇದೆ. siddaramaiah ನವರ ಅವಧಿಯಲ್ಲೇ ಡಿನೋಟಿಫಿಕೇಷನ್ ಆಯಿತು, siddaramaiah ನವರ ಅವಧಿಯಲ್ಲೇ ಸೈಟ್ ಹಂಚಿಕೆ ಆಯಿತು, ಇದು ಕೂಡ ಪಬ್ಲಿಕ್ ಡೊಮೇನಲ್ಲಿದೆ. ಹೀಗಾಗಿ ರಾಜ್ಯಪಾಲರು ಏನು ಮಾಡಿದ್ದಾರೆ, ಸೆಕ್ಷನ್ 17A ಅಡಿಯಲ್ಲಿ ಈ ಒಂದು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿರೋದ್ರಿಂದ ಹೈಕೋರ್ಟ್ ಇದನ್ನು ಹೇಗೆ ಪರಿಗಣಿಸುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. siddaramaiah ನವರ ಕಡೆಯಿಂದ ಅಭಿಷೇಕ್ ಮನು ಸಿಂಘ್ವಿ ವಾದ ಏನಿತ್ತು ನೋಡಿ, 1998ರಿಂದ ಶುರು ಮಾಡೋಣ, ತುಂಬ ಹಿಂದಿನ ಈಗ ಭಾಳಷ್ಟು ಚರ್ಚೆ ಮಾಡಿದ್ವಿ.
ಹ್ಮ್ ಹ್ಮ್
98ರಲ್ಲಿ siddaramaiah ನವರು ಉಪಮುಖ್ಯಮಂತ್ರಿಯಾಗಿದ್ದರು, ಜೆ.ಎಚ್ ಪಟೇಲ್ ಮುಖ್ಯಮಂತ್ರಿಯಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಆಗ ಇದನ್ನು ಡಿನೋಟಿಫೈ ಮಾಡಲಾಗತ್ತೆ. 92ದಲ್ಲಿ ಅಕ್ವೈರ್ ಮಾಡ್ತಾರೆ, 98ರಲ್ಲಿ ಡಿನೋಟಿಫೈ ಮಾಡ್ತಾರೆ.
ಹೌದು.
siddaramaiah ನವರು ಹೇಳೋದೇನು, ನಾನೊಂದು ಪತ್ರ ಬರೆದಿಲ್ಲ, ತನ್ನಷ್ಟಕ್ಕೆ ತಾನೇ ಡಿನೋಟಿಫೈ ಆಯಿತು ಅಂತಕ್ಕಂಥದ್ದನ್ನು siddaramaiah ನವರ ಪರ ಮಂಡಿಸಿರ್ತಕ್ಕಂಥ ವಾದ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಆ ರೀತಿ ಈಗ ಒಬ್ಬರು ಉಪಮುಖ್ಯಮಂತ್ರಿಯಾಗಿದ್ದಾಗ ಅದು ಅದೇ ಲ್ಯಾಂಡ್ ಮಾತ್ರ ಡಿನೋಟಿಫೈ ಆಗುತ್ತೆ. ಯಾವಾಗ? 98ರಲ್ಲಿ.
98ಅಲ್ಲಿ.
99ರಲ್ಲಿ ಇವ್ರ ಅಧಿಕಾರ ಹೋಗುತ್ತೆ siddaramaiah ನವ್ರದ್ದು.
ಹ್ಮ್ ಹ್ಮ್ ಹ್ಮ್
99 to 2004ನಲ್ಲಿ ಮೂಡಾ ಡಾಕ್ಯುಮೆಂಟ್ ಹೇಳ್ತವೆ, ಅಲ್ಲೆಲ್ಲ ಸೈಟ್ ಆಗಿಬಿಟ್ಟಿತ್ತು ಅಂತ ಅಲ್ವಾ, ರೋಡ್ಗಳಾಗಿದ್ದು.
ಹ್ಮ್ ಸೈಟ್ ಆಗಿತ್ತು, ಅಂದರೆ ರೋಡ್ಗಳಾಗಿತ್ತು, ಎಲ್ಲ ವ್ಯವಸ್ಥೆ ಆಗಿತ್ತು.
ಮತ್ತು ಕಾಕತಾಳೀಯ ಎಂಬಂತೆ ಇದೇ ಸರ್ವೆ ನಂಬರ್ದಲ್ಲಿ ಹಂಚಲಾಗಿದ್ದ ನಿವೇಶನಗಳೇನಿದ್ವು ಭಾವನಾ, ಅವರು ಯಾರೂ ಹಣ ತುಂಬಲಿಲ್ಲ, ಇವರೆಲ್ಲ ವಾಪಸ್ ತೊಗೊಂಡಿದ್ದೀವಿ ಅಂತ ಮೂಡ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
2004ನಲ್ಲಿ ಅಗೇನ್ siddaramaiah ನವರು ಧರ್ಮಸಿಂಗ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಬರ್ತಾರೆ. ಆಗ siddaramaiah ನವರ ಬಾಮೈದ,
ಅಂದರೆ ಹೆಂಡತಿ ಸಹೋದರ, ಹ್ಮ್ ಹ್ಮ್
ಹೆಂಡತಿಯ ಸಹೋದರ, ಅವರು ಅದೇ ಲ್ಯಾಂಡನ್ನು ಪರ್ಚೇಸ್ ಮಾಡ್ತಾರೆ.
ಪರ್ಚೇಸ್ ಮಾಡ್ತಾರೆ.
ಅಂದರೆ ಅಲ್ಲಿ ಸೈಟ್ ಆಗಿರುತ್ತೆ. 98ರಲ್ಲಿ ಈ ಮೂಲ ಮಾಲೀಕರ ಮಗ ಏನಿದೆ ದೇವರಾಜ್, ಅವ್ರಿಗೆಲ್ಲರೂ ಆಸ್ತಿ ಹಕ್ಕು ಬಿಟ್ಟ ಪತ್ರ ಕೊಡ್ತಾರಲ್ಲ, ಅದೆಲ್ಲ ಹಕ್ಕು ಬಿಟ್ಟ ಪತ್ರ ಬರೆದು ಕೊಡ್ತಾರೆ.
ಹ್ಮ್ ಹ್ಮ್
ಇಬ್ಬರು ಅಣ್ಣಂದರು ಅವರ ಮಕ್ಕಳು ಎಲ್ಲ ಒಬ್ಬರಿಗೆ ಕೊಡ್ತಾರೆ. ಅವರು ಡಿನೋಟಿಫೈಗೆ ಅಪ್ಲೈ ಮಾಡ್ತಾರೆ. ಏನು ಹೇಳ್ತಾರೆ, ನಾನು ಕೃಷಿ ನಡೆಸಬೇಕು ಅಂತ 98ರಲ್ಲಿ ಹೋಗ್ತಾರೆ. ಅದಾದ 5-6 ವರ್ಷದಲ್ಲಿ ಅಲ್ಲಿ ಸೈಟ್ ಆದಮೇಲೆ ಅದನ್ನು ಅದೇ ಭೂಮಿಯನ್ನು 2004ರಲ್ಲಿ ಅವರು ಅಲ್ಲ siddaramaiah ನವರ ಬಾಮೈದ ಕೊಂಡುಕೊಳ್ತಾರೆ.
ಹ್ಮ್ ಕೊಂಡ್ಕೋತಾರೆ. ಕೊಂಡ್ಕೊಳ್ತಾರೆ. ಹ್ಮ್
ಕೊಂಡುಕೊಂಡ ನಂತರ ಅಲ್ಲಿ ಅವರೊಂದು ಪತ್ರವನ್ನು ಬರೀತಾರೆ, ಅದನ್ನು ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಪರಿವರ್ತನೆಗೊಳಿಸಲಾಗುತ್ತೆ. ಅದು ಹೆಂಗೆ ನಡೀತು ಅನ್ನೋದೇ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ. ಅದಾದ ಮೇಲೆ 2013ರಿಂದ 18ರವರೆಗೆ ನಡೆದಿರ್ತಕ್ಕಂಥ ಪತ್ರ ವ್ಯವಹಾರಗಳು, ಪಾರ್ವತಮ್ಮನವರಿಗೆ ಅವರು ಕುಂಕುಮ ಅಂತ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕುಂಕುಮ ಅಂತ ಕೊಟ್ಟ ತಕ್ಷಣ ಪಾರ್ವತಮ್ಮನವರು ನನಗೆ ಪರಿಹಾರ ಕೊಡಿ ಆ ಪರಿಹಾರ, ಈ ಎರಡು ಪ್ರಶ್ನೆಗಳ್ರಿ.
ಪರಿಹಾರ ಕೊಡಿ ಅಂತಾರೆ.
ಒಂದು, ಡಿನೋಟಿಫಿಕೇಷನ್ ಸಂದರ್ಭದಲ್ಲಿ ಏನಾದರೂ ಒತ್ತಡ ನಡೀತಾ, ನಂಬರ್ 1. ನಂಬರ್ 2, ಪರಿಹಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಲೇಮ್ಯಾನ್ಗೆ ಏನು ಅನ್ಸೋದು, ಸರಿಯಪ್ಪ ನಾನು ಪೀಣ್ಯ ಹತ್ರ ಎಲ್ಲೋ ಜಾಗ ನೀವು ಕೊಟ್ಟಿದ್ದೀಯ, ಡಾಲರ್ಸ್ ಕಾಲೋನಿಯಲ್ಲಿ ಯಾಕೆ ಕೊಡ್ತೀರಾ ಅವ್ರಿಗೆ?
ಕರೆಕ್ಟ್.
ಇವ್ರು ಹೇಳ್ಬೋದು ಇಲ್ಲ ವ್ಯಾಲ್ಯೂ ಅಷ್ಟೇ ಇದೆ ಅಂತಕ್ಕಂಥದ್ದು. ವ್ಯಾಲ್ಯೂ ಅಷ್ಟಿರಲ್ಲ, ನೀವು ನಾಳೆ ಅದು ಬೆಳೆಯುವ ವ್ಯಾಲ್ಯೂ ಇರುತ್ತಲ್ಲ, ಡಾಲರ್ಸ್ ಕಾಲೋನಿ ಬೆಳೆಯುವ ವ್ಯಾಲ್ಯೂ, ಪೀಣ್ಯ ಜಾಲಹಳ್ಳಿ ಬೆಳೆಯುವ ವ್ಯಾಲ್ಯೂಗೂ ವ್ಯತ್ಯಾಸ ಇರುತ್ತೆ.
ಹ್ಮ್ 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 ಬೆಳೆಯೋ ವ್ಯಾಲ್ಯೂಗೂ ವ್ಯತ್ಯಾಸ, ಅಜಗಜಾಂತರ. ಅಂಡರ್ಸ್ಟುಡ್.
ಹೀಗಾಗಿ ಅಲ್ಲಿ 14 ಸೈಟ್ಗಳನ್ನು ಕೊಟ್ಟಿದ್ದು ಸರಿಯಾ ತಪ್ಪಾ ಅಂತಕ್ಕಂಥದ್ದರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು. ಹೈಕೋರ್ಟ್ನಲ್ಲಿ ಆ ಮ್ಯಾಟರ್ ಪೆಂಡಿಂಗ್ ಇಲ್ಲ, ಅದು ಮ್ಯಾಟರ್ ಕೆಳಗಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿದೆ.
ಹ್ಮ್
ಯಾವ ಇನ್ವೆಸ್ಟಿಗೇಷನ್ ನಡಿಬೇಕು? ಒಂದು ವೇಳೆ ನನಗನ್ಸುತ್ತೆ ಭಾವನಾ, ಈಗ ನಾಳೆ ಇವತ್ತು ಹೈಕೋರ್ಟ್ ಏನಾದರೂ ಇಲ್ಲ siddaramaiah ನವರ ವಿರುದ್ಧ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದು ಸರಿಯಾಗಿದೆ,
ಹ್ಮ್ ಹ್ಮ್ ಹ್ಮ್
ಇನ್ವೆಸ್ಟಿಗೇಷನ್ ನಡೆಸಲಿ ಅಂತಕ್ಕಂಥದ್ದು ಹೇಳಿದರೆ matter will go to lower court, Siddaramaiah will go to Supreme Court.
hmm
ಆಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಕೆಳಗಿನ ನ್ಯಾಯಾಲಯ ಯಾವ ತನಿಖೆಗೆ ಆದೇಶವನ್ನು ನೀಡುತ್ತೆ, ಇದು ಮತ್ತೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಓಡಾಡುತ್ತೆ ಮ್ಯಾಟರ್.
ಹ್ಮ್ ಹ್ಮ್
ಆದರೆ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ is, ಒಂದು ವೇಳೆ siddaramaiah ನವರ ವಿರುದ್ಧ FIR ಹಾಕ್ತಕ್ಕಂಥ ಪರಿಸ್ಥಿತಿ ಬಂದರೆ ಆಗ ದೂರುದಾರರು ನನಗನ್ಸುತ್ತೆ, ನನ್ನ ಅಂದಾಜಿನ ಪ್ರಕಾರ
ಹ್ಮ್ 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 ಹ್ಮ್
they will again approach to high court or Supreme Court.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ siddaramaiah ನವರು ರಾಜೀನಾಮೆ ನೀಡದೆ ಈ ತನಿಖೆಯನ್ನು ಎದುರಿಸ್ತಾರೆ ಅಂತಂದರೆ ನಾಳೆ ಲೋಕಾಯುಕ್ತ ಕೊಟ್ಟರು ಅಂತ ನೋಡೋಣ.
ಹ್ಮ್ ಹ್ಮ್
ಲೋಕಾಯುಕ್ತ ನ್ಯಾಯಮೂರ್ತಿಗಳ ನೇಮಕಾತಿ ಪ್ರಶ್ನೆ ಬೇರೆ ಇರ್ಬೋದು. ಲೋಕಾಯುಕ್ತ ಪೊಲೀಸರನ್ನು ದೈನಂದಿನವಾಗಿ ಗೃಹ ಇಲಾಖೆಯೇ ನೋಡ್ಕೊಳ್ಳುತ್ತೆ, ಅವರೇ ಟ್ರಾನ್ಸ್ಫರ್ ಮಾಡ್ತಾರೆ, ಅವರ ಅಧೀನದಲ್ಲೇ ಬರ್ತಕ್ಕಂಥವ್ರು.
ಹೌದು ಹೌದು
ಹೀಗಾಗಿ ಅವ್ರ ತನಿಖೆ ನಡೆಸ್ಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು.
ಆಗ ದೂರುದಾರರು CBI ಹೇಳ್ಬೋದು. siddaramaiah ನವರ ವಾದ ಏನಿರಬಹುದು, ನಾನು ಅಂದರೆ ಸ್ಪೆಕ್ಯುಲೇಷನ್ ಮಾಡ್ತಿದ್ದೀನಿ ಅಂದ್ಕೊಳ್ಳಿ. siddaramaiah ನವರ ವಾದ ಏನಿರ್ಬೋದು, ಹೌದು ನಾಳೆ CBI ತನಿಖೆ ಆದರೆ CBI ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ,
ಹ್ಮ್ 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 ಹ್ಮ್
ಅದು ಕೂಡ ಪೂರ್ವಾಗ್ರಹ ಪೀಡಿತವಾಗಿ ತನಿಖೆ ನಡೆಸ್ಬೋದು.
ಹ್ಮ್
ಸೊ ಮೋಸ್ಟ್ ಪ್ರೊಬಾಬ್ಲಿ ಒಂದು ವೇಳೆ ತನಿಖೆಗೆ ಅವಕಾಶವನ್ನು ನೀಡಿದಲ್ಲಿ ಒಂದು independent high court monitored inquiry ನಡೆಯುತ್ತಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳಿವೆ.
ಹ್ಮ್
PN Desai ಆಯೋಗ ಈಗೇನು ರಚಿಸಲಾಗಿದೆ, ಅದರ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ಎಲ್ಲೂ siddaramaiah ನವರ ಪ್ರಕರಣ ಅಂತಕ್ಕಂಥದ್ದು ಪರ್ಟಿಕ್ಯುಲರ್ ಇಲ್ಲ.
ಇಲ್ಲ ಇಲ್ಲ, ಕರೆಕ್ಟ್.
ಹೀಗಾಗಿ ಇನ್ನೊಂದು ತನಿಖೆಯನ್ನು ನಡೆಸ್ಬೋದಾ?
ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಹೈಕೋರ್ಟಿನ ತೀರ್ಪಿನಿಂದ ಉತ್ತರ ಸಿಗಲಿದೆ ಅಂತ ಅನಿಸುತ್ತೆ.
ಉತ್ತರ ಸಿಗುತ್ತೆ.
ಬಟ್ siddaramaiah ನವರ ಜೀವನದಲ್ಲಿ ಅತ್ಯಂತ ಕಠಿಣ ಅಗ್ನಿ ಪರೀಕ್ಷೆಯ ದಿನಗಳಿವು.
ಹೌದು.
ಯಾಕಂದರೆ ಅವರು 1983ರಿಂದ ಏನು ಸಕ್ರಿಯ ರಾಜಕಾರಣದಲ್ಲಿದ್ದಾರೆ, ಅವರು ಯಾವತ್ತಿಗೂ ಕೂಡ ಅವರ ಮೇಲೆ ಕಳಂಕ ಅಂಟಿರಲಿಲ್ಲ.
ಹ್ಮ್ ಹ್ಮ್
ಮೊದಲ ಬಾರಿ ಅವರ ಸರ್ಕಾರದಲ್ಲಿ ಎರಡು ಪ್ರಮುಖ ಪ್ರಕರಣಗಳು, ಒಂದು ವಾಲ್ಮೀಕಿ ನಿಗಮದ ಹಗರಣ, ಇದಾದಮೇಲೆ ಮೂಡಾ ಹಗರಣ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಒಂದು ಸರ್ಕಾರವಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಿ ಅದು ಬೇರೆ ರೀತಿಯ ಆರೋಪಗಳಿವೆ. ಆದರೆ ಈ 14 ಸೈಟ್ಗಳನ್ನು ಪಡೆದಿರ್ತಕ್ಕಂಥ ವೈಯಕ್ತಿಕ ಆರೋಪ ಏನಿದೆ, ವೈಯಕ್ತಿಕ ಆರೋಪಗಳು ಯಾವತ್ತಿಗೂ ಒಂದು ಅಗ್ನಿ ಪರೀಕ್ಷೆ.
ಹ್ಮ್ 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 ಹ್ಮ್
ಸರ್ಕಾರದ ಮೇಲೆ ಅಂಟಿರ್ತಕ್ಕಂಥ ಕಳಂಕಗಳನ್ನು ನೀವು ಸಾಮೂಹಿಕವಾಗಿ ತೆಗೆದುಕೊಳ್ಬೋದು, ಸಮಷ್ಟಿ ದೃಷ್ಟಿಯಿಂದ ಎಲ್ಲರೂ ಅದರಲ್ಲಿ ಜವಾಬ್ದಾರರು, ಕ್ಯಾಬಿನೆಟ್ is accountable ಅಂತಕ್ಕಂಥ.
ಹ್ಮ್ ಹ್ಮ್
ಆದರೆ ವೈಯಕ್ತಿಕವಾಗಿ ಅವರ ಫ್ಯಾಮ್ಲಿ ಮೇಲೆ ಬಂದಿರತಕ್ಕಂಥ ಒಂದು ಕಳಂಕ ಏನಿದೆ, ಇದನ್ನು ಹೇಗೆ siddaramaiah ನವರು ಕಳೆದುಕೊಳ್ತಾರ ಅಥವಾ ಇದು siddaramaiah ನವರ ರಾಜಕೀಯ ಜೀವನಕ್ಕೊಂದು ಸ್ಟಾಪನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡುತ್ತಾ? ಹೈಕೋರ್ಟ್ ತೀರ್ಪು ಅವಲಂಬಿತವಾಗಿದೆ.
ರೈಟ್, ಕೌಂಟ್ ಡೌನ್ ಶುರುವಾಗಿದೆ. 12 ಗಂಟೆಗೆ ತೀರ್ಪು ಬರೋದಿದೆ. Asianet Suvarna Newsನಲ್ಲೂ ಕೂಡ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕಂಟಿನ್ಯೂಸ್ ಆಗಿ ನೀವು ನೋಡ್ತಾ ಹೋಗಬಹುದು. siddaramaiah ಅವರ ರಾಜಕೀಯ ಜೀವನಕ್ಕೆ ಇವತ್ತು ಬಿಗ್ ಡೇ. ಒಂದು ಚಿಕ್ಕ ಬ್ರೇಕ್ ತಗೋಣ, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.